ಭಾಗ ಮೂರಕ್ಕೆ ಮತ್ತೆ ಸ್ವಾಗತ. ಎಷ್ಟು ವಯಸ್ಸಿನವ್ರು ಇದ್ರಿ ನೀವು ರಂಗಭೂಮಿಗೆ ಬಂದಾಗ?
ಹಾಂ, ನಾನು ತೊಂಬತ್ತಾರರಲ್ಲಿ ಬಂದಿದ್ದೆ, ಹದಿನಾಲ್ಕು ವರ್ಷದವ ಇದ್ದೆ.
ಹದಿನಾಲ್ಕು ವರ್ಷ.
ವೃತ್ತಿ ರಂಗಭೂಮಿಗೆ ಬಂದಾಗ ನಾನು ಪಾತ್ರ ಮಾಡಿದ್ದು ಎಂಟನೇ ವರ್ಷದಲ್ಲಿ ಹವ್ಯಾಸಿ ತಂಡದಲ್ಲಿ ನಚಿಕೇತ ನಾಟಕದಲ್ಲಿ ನಚಿಕೇತನ ತಾಯಿ ಪಾತ್ರ ಮಾಡಿದ್ದೆ. ಫಸ್ಟು ನಮ್ಮೂರ ಕುಂಬಳೆಯಲ್ಲಿ, ಕೇರಳದ, ನಮ್ಮ ಕೇರಳ ಅಲ್ಲ, ತಾಯಿ ತವರೂರು, ನಾವು ಅಲ್ಲಿ ಸೆಟ್ಲಾಗಿದ್ದು. ಕ ನಾವು ಹುಟ್ಟಿದ್ದೆಲ್ಲ ಕುಂದಾಪುರ.
ಹಾಂ
ಆವಾಗ ಎಂಟು ವರ್ಷದವ ಇದ್ದಾಗ ನಚಿಕೇತನ ತಾಯಿ ಪಾತ್ರ ಮಾಡಿದ್ದೆ. ಅಲ್ಲಿ ಒಂದು ಹವ್ಯಾಸಿ ತಂಡ ಇದೆ, ಪೌರಾಣಿಕ ನಾಟಕ ಸಂಧ್ಯಾ ಸಂಗಮ ಅಂತ.
ಹಾಂ
ಶಮ್ನಾಡಿಗ ಶಂಕರನಾರಾಯಣ ಅಡಿಗ ಅಂತ ವಕೀಲರು, ಅವರೇ ರೈಟಿಂಗು ಡೈರೆಕ್ಷನು ಎಲ್ಲ ಒಳ್ಳೊಳ್ಳೆ ಪೌರಾಣಿಕ ಐತಿಹಾಸಿಕ ನಾಟಕವನ್ನು ಬರೆದವರು ಅವರು ಭಾಳಷ್ಟು.
ಹಾಂ.
ಹಾಗಾಗಿ ಅವರೊಂದು ಅವಕಾಶ ಕೊಟ್ಟು ಮಾಡಿಸಿದ್ರು. ಮುಂದೆ ಅವ್ರ ತಂಡದಲ್ಲೇ ಬಾಲ ಮಣಿಕಂಠನ ಪಾತ್ರ, ಮತ್ತು ಭಕ್ತ ಪ್ರಹ್ಲಾದದಲ್ಲಿ ಪ್ರಹ್ಲಾದ, ಭಕ್ತ ಮಾರ್ಕಂಡಯದಲ್ಲಿ ಮಾರ್ಕಂಡಯ, ಇಂಥ ಪಾತ್ರಗಳನ್ನೇ ಮಾಡಿಕೊಂಡು ಅವರ ತಂಡದ ಕಲಾವಿದನಾಗಿದ್ದೆ ಭಾಳ ವರ್ಷ.
ಅಂದ್ರೆ ಯಾವೊಂದು ಹಿನ್ನೆಲೆಯಿಂದ ಬಂದ್ರೆ? ಮನೇಲಿ ಯಾರಾದರೂ ಕಲಾವಿದರಿದ್ರ?
ಇಲ್ಲ ಸರ್, ಯಾರ್ಯಾರು ಇಲ್ಲ.
ಯಾರು ಕಲಾವಿದರಿಲ್ಲ? ಅದು ಹೆಂಗೆ ಬಂದ್ರಿ ಅಷ್ಟು ಚಿಕ್ಕ ವಯಸ್ಸಿಗೆ?
ಅದು ಏನು ನನಗೆ ಮೊದಲಿಂದನೂ ಒಂದು ಭಯಂಕರ ಹುಚ್ಚು.
ಹಾಂ
ಸ್ಕೂಲಲ್ಲಿರುವಾಗಲೇ ಹೇಳಿದ್ನಲ್ಲ, ಸ್ಕೂಲಲ್ಲಿ ನಾನು ಐದನೇ ಕ್ಲಾಸಲ್ಲಿರುವಾಗ ನಾವು ಮಾಡಿದ ನಾಟಕ, ನಾನೇನು ಹೊರಗಡೆ ತಂಡದ ಮಾಡಿದ ನಾಟಕದ ನಾಲ್ಕು ಸೀನ್ ಹಾಕ್ಕೊಂಡು ಸ್ಕೂಲಲ್ಲಿ ಅರ್ಧ ಗಂಟೆ ನಾಟಕ ಮಾಡ್ತಿದ್ವಿ ಆಯಿತು ಕಾಂಪಿಟೇಷನ್ನಿಗೆ, ಸ್ಕೂಲ್ ಡೇಗೆಲ್ಲ.
ಹಾಂ
ಅದು ಏನು ಮೊದಲಿಂದ. ಮತ್ತು ನನ್ನ ಜೊತೆಲಿ ಇದ್ದಂಥ ಕೆಲವೊಂದು ಕಲಾವಿದರು ಸ್ನೇಹಿತರೆಲ್ಲ ಅವರೇ ಇದ್ದರು, ಅವರಿಗೂ ಕಲೆ ಬಗ್ಗೆ ಭಾಳ ಆಸಕ್ತಿ. ಏ ನಾನು ಬರ್ತೀನಿ ನಾಟಕಕ್ಕೆ, ನನಗೂ ಪಾರ್ಟ್ ಹಾಕು, ನಾನು ಮಾಡ್ತೀನಿ ಹೇಳಿ. ಅದೇ ಹವ್ಯಾಸದಲ್ಲಿ ಬೆಳೀತು ಬೆಳೀತು ಮುಂದೆ ಎಂಟನೇ ಕ್ಲಾಸ್ ತನಕ ಓದಿದೆ, ಎಜುಕೇಷನ್ ನಿಲ್ಲಿಸಿದೆ, ಎಲ್ಲ ಕೆಲಸಗಳಿಗೂ ಹೋದೆ, ಪೇಂಟಿಂಗಿಗೆ ಹೋದೆ, ಆರ್ಟ್ ಕಲಿತೆ, ಕೆತ್ತನೆ ಶಿಲ್ಪಿದ್ದು ಕೆಲಸ ಕಾರ್ಕಳದಲ್ಲಿ ಒಂದು ಸ್ವಲ್ಪ ದಿನ ಕಲ್ತ್ಲಿಕ್ಕೆ ಹೋದೆ, ಅದು ಆಗಲಿಲ್ಲ. ಲೇತ್ ಮಿಷಿನಿದ್ದು ಕಲಿಯಕ್ಕೆ ಹೋದೆ, ವೆಲ್ಡಿಂಗ್ ಯಾವ್ದು ಯಾವುದು ಸೂಟ್ ಆಗಲಿಲ್ಲ. ಕೊನೆಗೆ ನಮ್ಮ ಊರಿಗೆ ನಂದಿಕೇಶ್ವರ ನಾಟಕ ಸಂಘ ಮಂಗಳೂರು, ದಿವಂಗತ ಪಿ ಬಿ ರೈ ಬೆಳ್ಳಾರಿ ಅದ್ರ ಓನರು.
ಹಾಂ
ಇವತ್ತು ನಾನು ಅವ್ರನ್ನ ನೆನೆಸ್ಕೊತೀನಿ, ಯಾಕಂದರೆ ವೃತ್ತಿ ರಂಗಭೂಮಿಯಲ್ಲಿ ನನ್ನ ವೃತ್ತಿ ರಂಗಭೂಮಿಯ ಪ್ರಥಮ ಗುರುಗಳವರು.
ಹಾಂ
ಅವರು ಅವಕಾಶ ಕೊಟ್ಟರು, ಅವ್ರ ಮಗ ನನಗೆ ಸ್ನೇಹಿತ ಆಗಿದ್ದ, ಹಾಗಾಗಿ ಕೊಟ್ಟರು. ಕೆಲವೊಮ್ಮೆ ನಾನು ಗೇಟಿಗೆ ಕೂತ್ಕೊಳ್ತಿದ್ದೆ ಆಯ್ತು ಅವಾಗ, ಕಸ ಹೊಡೆಯೋದು ಗೇಟಿಗೆ ಕೂತ್, ನನಗೆ ನಾಟಕ ನೋಡೋ ಹುಚ್ಚು.
ಹಾಂ ಹಾಂ
ಪ್ರತಿನಿತ್ಯ ಕಸ ಗಿಸ ಎಲ್ಲ ಹೊಡೆದು ಕೆಲಸ ಮಾಡಿ ನಾಟಕ ಸ್ಟಾರ್ಟು, ಗೇಟಲ್ಲಿ ಕೂತ್ಕೊಂಡು ಟಿಕೆಟ್ ಹರಿಯೋದು, ನಾಟಕ ನೋಡೋದು, ಟಿಕೆಟ್. ಹಾಗಾಗಿ ಎಲ್ಲ ಡೈಲಾಗ್ಸ್ಗಳ ತಲೆಯಲ್ಲಿ ಇರ್ತಿತ್ತು.
ಹಾಂ
ಒಂದಿನ ಸಡನ್ ಅವ್ರು ನನ್ನ ಟೆಸ್ಟ್ ಮಾಡೋದಕ್ಕೋಸ್ಕರ, ಏ ನಾಳೆ ನೀನು ಆ ಪಾರ್ಟ್ ಮಾಡಬೇಕು, ಬಂಜೆ ತೊಟ್ಲಲ್ಲಿ ಬೀರಣ್ಣನ ಪಾರ್ಟಲ್ಲಿ ಒಂದು ಬರುತ್ತೆ, ಒಂದು ಮೂರು ಸೀನಿದ ಪಾರ್ಟು, ಅದು ಮಾಡಬೇಕು ಹ್ಞೂ ಅಂತಂದೆ.
ಹಾಂ ಹಾಂ.
ನಾಟಕ ನೋಡಿದೆ.
ಎಷ್ಟು ವಯಸ್ಸಾಗ ನಿಮಗೆ?
ಆವಾಗ ಇರಬೇಕು ಒಂದು ಹದಿನೆಂಟು ಇರಬೇಕು, ಹದಿನಾರು ಹದಿನೆಂಟು ಹದಿನೆಂಟು ಅದೇ ನೈಂಟಿ ಸಿಕ್ಸಲ್ಲಿ ಹದಿನಾರು, ನೈಂಟಿ ಸಿಕ್ಸಲ್ಲಿ ಹದಿನಾಲ್ಕು ವರ್ಷ ಹದಿನಾಲ್ಕು ವರ್ಷ ಮಾಡ್ಬೇಕಂದ್ರೆ ಮಾಡಿದೆ.
ಹ್ಞೂ
ಸೀನಲ್ಲಿ ಒಂದು ಡೈಲಾಗ್ ಮಿಸ್ ಆಯಿತು. ಸೊ ಶೆಟ್ರೆ ಈಗಲಾದರೂ ತುಂಬಿತಾ ನಿಮ್ಮ ಸ್ವಾರ್ಥದ ಒಡಲು ಅನ್ನೋದು ಬಿಟ್ಟು ಈಗಲಾದರೂ ತುಂಬಿತಾ ನಿಮ್ಮ ಇದು ಅಂದ್ಬಿಟ್ಟೆ. ಅವ್ರು ಸೀನಲ್ಲಿ ನಕ್ಕೊಂತ ನಿಂತ್ಬಿಟ್ರು. ಒಳಗೆ ಬಂದು ಏನು ಅಂದೆಲ್ಲ, ಇಲ್ಲ ಮಲಕ್ರೆ ಅದೊಂದು ಡೈಲಾಗ್ ಮಿಸ್ ಆಯ್ತು, ಪರವಾಗಿಲ್ಲ ಕಲಿ ಅಂತ ಹೇಳಿದರು. ಹಾಗಾಗಿ ದಿನ ನಾಟಕ ನೋಡೋದು. ಮತ್ತು ಅಲ್ಲಿ ಏನು ಮಾಡ್ತಿದ್ರು ಅಂದರೆ ಶಾಲೆ ಮಕ್ಕಳಿಗೋಸ್ಕರ ನಾಟಕ ಆಡ್ತಿದ್ರು. ಆವಾಗ ಏನು ಮಾಡ್ತಿದ್ರು, ಈ ಕಂಪ್ನಿಯಲ್ಲಿ ಯಾರು ಕಲಾವಿದರ ಮಕ್ಕಳಿದ್ದಾರೆ, ಯಾರು ಸಣ್ಣ ಹುಡುಗರಿದ್ದಾರೆ, ಅವ್ರ ಹತ್ರನೇ ಪಾಠ ಮಾಡಿಸಿ ಶಾಲೆ ಮಕ್ಕಳಿಗೋಸ್ಕರ ನಾಟಕ ಮಾಡಿಸೋದು.
ಹಾಂ
ಸಪೋರ್ಟಿಂಗ್ ಕ್ಯಾರೆಕ್ಟರ್, ಲೀಡ್ ಕ್ಯಾರೆಕ್ಟ್ರೆಲ್ಲ ಅವರೇ ಮಾಡ್ತಿದ್ರು, ಸಪೋರ್ಟಿಂಗ್ ಕ್ಯಾರೆಕ್ಟ್ರೆಲ್ಲ. ಆವಾಗಾಗಿ ನಮಗೆಲ್ಲ ಆವಾಗ ಶಾಲೆ ಮಕ್ಕಳ ನಾಟಕ ಇದ್ದಾಗ ನಮಗೆಲ್ಲ ಪಾರ್ಟ್ಗಳು ಸಿಕ್ಕೋದು.
ಹಾಂ.
ಆವಾಗ ಅವ್ರಿಗೆ ಗೊತ್ತಾಯಿತು, ಇವ್ನು ಮಾಡ್ತಾನೆ, ಪಾರ್ಟ್ ಕೊಟ್ಟರೆ ಮಾಡ್ತಾನೆ, ಪ್ರಾಂಪ್ಟಾಗಿ ಕಲಿತಾನೆ ಮಾತುಗಳನ್ನು ಹೇಳಿ. ಹಾಗಾಗಿ ಎಲ್ಲ ಲೀಡ್ ಕ್ಯಾರೆಕ್ಟರ್ಗಳು ಅವ್ರ ಕಂಪ್ನಿಲಿ ಮಾಡ್ಕೊತ ಬಂದೆ.
ಮೊಟ್ಟ ಮೊದಲನೇ ನಾಟಕ ಬಣ್ಣ ಹಚ್ಚಿದ್ದು ಯಾವುದಂದ್ರೆ ಕಂಪ್ನಿನಲ್ಲಿ?
ನಂದಿಕೇಶ್ವರ ನಾಟಕ ಸಂಘ ಮಂಗಳೂರು, ಬಂಜೆ ತೊಟ್ಲು ನಾಟಕ, ಬೀರಣ್ಣನ ಪಾರ್ಟಿ
ಬಂಜೆ ತೊಟ್ಟಿಲು ನಾಟಕದಲ್ಲಿ. ಆಮೇಲೆ ಈಗ ಸದ್ಯಕ್ಕೆ ಜಾಸ್ತಿ ರಂಗಭೂಮಿ ರಣಧೀರ ಅನ್ನುವಂಥ ಒಂದು ಹೆಸರು ತಮಗೆ. ಖಳನಾಯಕನ ಪಾತ್ರಕ್ಕೆ ಹೆಚ್ಚು ಆದ್ಯತೆ ತಮಗೆ, ಅತಿ ಹೆಚ್ಚು ಖಳನಾಯಕನ ಪಾತ್ರ.
ಹೆಚ್ಚು ಕೊಡ್ತೇನೆ. ಹ್ಞೂ
ಅದಕ್ಕೇನು ದೇಹ ಕಾರಣ ಅಂತಿರೋ, ಏನು ಕಾರಣ ಅಂತಿರೋ?
ಹಾಗೇನಿಲ್ಲ ಸರ್, ನಾನು ಈಗ ಒಂದು ಐದು ವರ್ಷದಲ್ಲಿ ಇಷ್ಟು ದಪ್ಪಾಗಿತ್ತು ಸರ್.
ಹಾಂ
ನಾನು ವೃತ್ತಿರಂಗೆ ಉತ್ತರ ಕರ್ನಾಟಕಕ್ಕೆ ಬಂದಾಗ ನಾನು ನಲ್ವತ್ತೆಂಟು ಕೆ ಜಿ ಇದ್ದೆ, ಇಷ್ಟು ಸ್ಲಿಮ್ ಇದ್ದೆ, ಭಾಳ ಸ್ಲಿಮ್ ಇದ್ದೆ.
ಹಾಂ ಹಾಂ ಹಾಂ
ಆವಾಗ ನನ್ನ ಬಾಜು ಪಾಠ ಮಾಡೋರೆಲ್ಲ ಹೇಳೋರು, ಸ್ವಲ್ಪ ದಪ್ಪ ಆಗು, ಏನಾರು ತಿಂದು ದಪ್ಪ ಆಗು, ಭಾಳ ಸ್ಟೇಜಿಗೆ ಪೀಚ್ ಕಾಣ್ತೀಯ, ಭಾಳ ಸ್ಟೇಜಿಗೆ ಪೀಚ್ ಕಾಣ್ತೀಯ.
ಹಾಂ
ಈ ಕೆಲವು ಎಚ್ಚರ ತಂಗಿ ನಾಟಕದಲ್ಲಿ ಸತ್ಯಮೂರ್ತಿ ಪಾಠ ಮಾಡುವಾಗೆಲ್ಲ ಒಳಗಡೆ cutting coat double double pant ಹಾಕ್ಕೊಂಡು ಸ್ವಲ್ಪ ಅದ್ರ ದಪ್ಪ ಕಾಣ್, ಯಾಕೆ ಇಷ್ಟು ಕಷ್ಟಪಡ್ತಿದ್ದೆ, ದಪ್ಪ ಆಗು ದಪ್ಪ ಆಗು ದಪ್ಪ. ಅದೇನಾಯ್ತೇನೋ ಆಮೇಲೆ ಮೈ ಸಡನ್ನೇ ಸ್ವೀಟ್ ಗೀಟೆಲ್ಲ ತಿನ್ನೋದು ಸ್ಟಾರ್ಟ್ ಮಾಡಿಬಿಟ್ಟೆ, ಏಕ್ದಮ್ ಮೈ ಬಂತು. ಮತ್ತು ಆ ಪರ್ಸ್ನಾಲಿಟಿಗೆ ತಕ್ಕಂತೆ ಪಾರ್ಟ್ಗಳು ಸಿಕ್ಕೋದಕ್ಕೆ ಸ್ಟಾರ್ಟ್ ಆಯಿತು, ಸಿಗಾಕತ್ತು.
ಸಿಗಾಕ್ತ. ತಮಗೆ ಖಳನಾಯಕನ ಪಾತ್ರ ಯಾವ ಪಾತ್ರ ಒಂದು ಒಳ್ಳೆ ಹೆಸರು ತಂದು ಕೊಡ್ತು ತಮಗೆ?
ಹ್ಞೂ
ಯಾವ ನಾಟಕದ ಯಾವ ಪಾತ್ರ?
ನನಗೆ ನನಗೆ ಫಸ್ಟು ವೃತ್ತಿರ ಉತ್ತರ ಕರ್ನಾಟಕದಲ್ಲಿ ಪ್ರಪ್ರಥಮವಾಗಿ ಖಳನಾಯಕನ ಪಾರ್ಟಿಗೆ ಅಂದರೆ ಹೆಸರು ಬಂದಿದ್ದು ಪ್ರಕಾಶ್ ಕಡಪಟ್ಟಿಯವರ ತವರು ಬಿಟ್ಟ ತಂಗಿ ನಾಟಕದಲ್ಲಿ ಭರತ್ ಪಾರ್ಟಿಗೆ.
ಹಾಂ
ಬಿಜಾಪುರದಲ್ಲಿ ಸುಮಾರು ಆವಾಗ ಒಂದೊಂದು ಶೋ ಆಡ್ತಿದ್ವಿ ಆಯಿತು.
ಹಾಂ
ಒಂದೊಂದು ಶೋ ಆಡ್ತಿರುವಾಗಲೇ ಎಂಬತ್ತೈದು ಪ್ರಯೋಗ ಹೋಯ್ತದು, ಡೈಲಿ ಒಂದೇ ಒಂದು ಶೋ ಆಡ್ತಿದ್ವಾಗ ಆ ಪಾತ್ರಕ್ಕೆ ಒಳ್ಳೆಯ ಹೆಸರು ಕೊಡ್ತು.
ಹಾಂ ಹಾಂ
ಅದಾದಮೇಲೆ ವೀರಣ್ಣ ಹಂಸನೂರವರ ಕಾಳಿಂಗ ಸರ್ಪ ನಾಟಕಕ್ಕೆ, ಅದರಲ್ಲಿ ಎರಡು ಪಾರ್ಟ್ ಒಂದು, ಒಂದರ ಸುಧೀರ್, ಅದಕ್ಕಿಂತ ಮೊದಲು ಶಶಿಧರ್ ಅಂತ ಒಂದು ವಿಲನ್ ಬರುತ್ತೆ.
ಹಾಂ.
ಆ ಎರಡು ಪಾತ್ರಕ್ಕೆ ನನಗೆ ಒಳ್ಳೆಯ ಹೆಸರು ಕೊಟ್ಟಿದ್ದು.
ಈಗ ಯಾವ ನಾಟಕದ ಯಾವುದೊಂದು ಡೈಲಾಗನ್ನು ಹೇಳ್ಕೊಂಡು ಬರೋಣ,
ಯಾವುದ್ರದ್ದು ಹೇಳೋಣ?
ಯಾವ್ದಾರು ಹೇಳಿ.
ಯಾ ಇತ್ತೀಚಿನ ದಿನಗಳಲ್ಲಿ ನನಗೆ ಕೊಪ್ಪಳದಲ್ಲಿ ದೊಡ್ಡ ಅಭಿಮಾನಿ ಬಳಗ ಸೇರಿದಂತಂದರೆ ಫೋಸ್ ಕೊಟ್ಟಳು ಫೋನ್ ನಂಬರ್ ಕೊಟ್ಟಳು ನಾಟಕದಲ್ಲಿ ಉರುಗಪ್ಪನ ಪಾತ್ರಕ್ಕೆ.
ಹಾಂ, ಉರುಗಪ್ಪ. ಹಾಂ,
ಹಾಂ, ಅದೇ ಅದರದ್ದೊಂದು ಸ್ಟಾರ್ಟಿಂಗ್ ಎಂಟ್ರಿದ್ದ ಡೈಲಾಗ್ ಬರುತ್ತೆ.
ಓಕೆ, ಅದೊಂದು ಡೈಲಾಗ್ ಕೇಳ್ಕೊಂಬರೋಣ.
ಓಕೆ. ಹಣ, ಪ್ರಾಣ, ಮಾನ ಯಾವುದರಿಂದ ಬಗ್ಗಿಸಲಿ ಆ ಭೂಪತಿಯ ತಲೆಯನ್ನ? ತಂತ್ರ ಮಂತ್ರ ಕುತಂತ್ರ ಯಾವುದರಿಂದಲಾದರೂ ಸರಿ ಆ ಭೂಪತಿಯ ಪ್ರತಿಷ್ಠೆ ಪತನವಾಗಲೇಬೇಕು. ನನ್ನ ಕಾರಸ್ಥಾನದ ಕಟ್ಟಡ ಕಟ್ಟಲೇಬೇಕು. ಐದು ವರ್ಷ ಐದು ವರ್ಷ ನನ್ನನ್ನು ಊರಿನಿಂದ ಆಚೆಗೆ ಕಳಿಸಿ ಊರೂರು ತಿರುಗಿ ಅಲೆಮಾರಿ ಜೀವನ ಸಾಗಿಸುವಂತೆ ಮಾಡಿದ್ನಲ್ಲ ಭೂಪತಿ, ನಿನ್ನ ಗತಿ ಅದೋ ಗತಿ ಆಗಲೇಬೇಕು. ಅದನ್ನು ನಾನು ಕಣ್ತುಂಬ ನೋಡಲೇಬೇಕು. ಬರ್ತಾನೆ, ನಾನು ಬಂದಿದ್ದೀನಿ ಅಂತ ಗೊತ್ತಾದರೆ ಆ ಭೂಪತಿ ಇಲ್ಲಿಗೆ ಬಂದೇ ಬರ್ತಾನೆ. ಬರಲಿ, ಇವತ್ತಿದೇ ಅವನಿಗೆ ಮಾರಿ ಹಬ್ಬ.
ಹೊಸ ಪೀಳಿಗೆ ರಂಗಭೂಮಿಗೆ ಬರ್ತಾ ಇಲ್ಲ ಅಂತ ಅಂದ್ರಿ.
ಹ್ಞೂ
ಮಕ್ಕಳು ಹೊಸದಾಗಿ ಕಲಾವಿದರು ಬರಲಿ ರಂಗಭೂಮಿಗೆ ಅಂತಂದ್ರಿ. ನೀವು ನಿಮ್ಮ ಮಕ್ಕಳನ್ನ ರಂಗಭೂಮಿಗೆ ಬಿಡ್ತೀರಾ?
ಸರಿ, ನಾವು ಬಂದ ಕಷ್ಟ ಅವರು ಬರಬಾರ್ದು ಅಂತ ಹೇಳಿ ಎಷ್ಟೋ ಜನ ನನ್ನನ್ನು ಹಿಡಿದು ಎಷ್ಟೋ ಜನ ತಮ್ಮ ಮಕ್ಕಳಿಗೆ ಒಳ್ಳೊಳ್ಳೆ ವಿದ್ಯಾಭ್ಯಾಸ ಕೊಡಿಸ್ತಾ ಇದ್ದಾರೆ.
ಹಾಂ
ಆದರೆ ಕೆಲವೊಬ್ಬರು ಅನಿವಾರ್ಯವಾಗಿ ಬಂದವರು ಇದ್ದಾರೆ.
ಹಾಂ ಹಾಂ
ಈಗ ನಿಮಗೆ ಹೇಳ್ತೀನಿ, ನಮ್ಮ ಪಾಪು ಕಲ್ಲೂರು ಕಮತಗಿ ಕಂಪನಿ ಮಾಲಕರು.
ಹಾಂ ಹಾಂ
ಈಗ ಪಾಪು ಕಲ್ಲೂರು ವೆಲ್ ಎಜುಕೇಟೆಡ್ ಅವನು.
ಹೌದು.
ಹಾಂ, ಇಲೆಕ್ಟ್ರಿಷಿಯನ್ ಕಲ್ತಿದ್ದಾನೆ ಅವನು.
ಹಾಂ
I T I ಮಾಡಿ ಇಲೆಕ್ಟ್ರಿಷಿಯನ್ ಕಲ್ತಿದ್ದಾನೆ. ಅವನ ಲೈಫ್ ಏನೋ ಸೆಟ್ ಮಾಡ್ಕೊಳ್ಬೇಕು ಹೇಳಿರೋಗ ನಾಟಕ ಕಂಪ್ನಿಗೆ ಬಂದ.
ಹಾಂ
ಇಲ್ಲಿ ಇಲೆಕ್ಟ್ರಿಷಿಯನ್ ಬರ್ನ್ ಮಾಡ್ದ, ಇಲೆಕ್ಟ್ರಿಷಿಯನ್ ಮಾಡ್ದ, ಆರ್ಟಿಸ್ಟ್ ಆದ. ಇವತ್ತು ಕರ್ನಾಟಕದ ನಂಬರ್ ಒನ್ ಕಂಪನಿಗಳಲ್ಲಿ ಇಷ್ಟಲ್ಲಿದ್ದಾನೆ ಅವನು.
ಅಬ್ಬ.
ಅವನು ನನಗಿಂತ ಭಾಳ ಸಣ್ಣವನು ಏಜಲ್ಲಿ, ನನಗಿಂತ ಜೂನಿಯರು.
ಹಾಂ
ನಾನು ಫೀಲ್ಡಿಗೆ ಬಂದಾಗ ಅವನು ಕಾಲೇಜಿಗೆ ಹೋಗ್ತಿದ್ದ.
ಹಾಂ
ಇವತ್ತು ಅದು ಅವನ ಅದೃಷ್ಟ, ಅವ ಬಂದಂಥ ಸ್ಟ್ರಗಲ್.
ಹೋ
ನಮ್ಮ ಮಂಡ್ಲಿಗಿರಿ ಕುಮಾರ, ಆನಂದ ಇವರೆಲ್ಲ ಕಲ್ತಿದ್ದಾರೆ.
ಹ್ಞೂ ಹಾಂ
ಆದರೆ ಅನಿವಾರ್ಯವಾಗಿ ಈ ಫೀಲ್ಡಿಗೆ ಬಂದುಬಿಡ್ತಾರೆ. ಒಂದು ಎರಡು ದಿನ ಮೂರು ದಿನ ಇರೋದಕ್ಕೆ ಹೇಳಿ ಬಂದಾಗ ಅವರಿಗೆ ಈ ಆಸೆ ಉಟ್ಕೊಂಡು ಬಿಡುತ್ತೆ, ನಾವು ಪಾತ್ರ ಮಾಡಬೇಕು, ನಾವು ಪಾತ್ರ ಮಾಡಬೇಕು ಅಂತ ಹೇಳಿ.
ಹಾಂ
ಹಾಗಾಗಿ ಆರ್ಟಿಸ್ಟ್ ಆಗ್ತಾರೆ. ಆರ್ಟಿಸ್ಟ್ ಆದರೆ ಏನು ತಪ್ಪಲ್ಲ ಸರ್.
ಹಾಂ
ಈಗ ನಾವು ಹೇಳ್ತೀವಿ, ಇದರಲ್ಲಿ ಒಳ್ಳೆ ರೀತಿಯಿಂದ ಜೀವನ ಸಾಗಿಸೋದು ನಮ್ಮ ಕೈಯಲ್ಲಿದೆ, ಕೆಟ್ಟ ರೀತಿಯಿಂದ ಜೀವನ ಸಾಗಿಸೋದು ನಮ್ಮ ಕೈಯಲ್ಲಿದೆ.
ಹಾಂ
ರಂಗಭೂಮಿ ಕೆಟ್ಟದ್ದಲ್ಲ, ನಾವು ಕೆಟ್ಟವರು.
ಹಾಂ ಇಲ್ಲಿ ಎಲ್
ರಂಗ ಈ ರಂಗಭೂಮಿ ನಮ್ಮನ್ನು ಕೆಡಿಸ್ಲಿಲ್ಲ, ನಾವು ರಂಗಭೂಮಿನ ಕೆಡಿಸ್ತಾ ಇದ್ದೀವಿ.
ಹಾಂ ಎಸ್ ಅನ್ನಿಸ್ತಾ ಇದೆ. ಯಾಕಂದ್ರೆ ಅಷ್ಟೆಲ್ಲ ಕಂಪ್ನಿ ಇದ್ದಂಥವು ಸಂಖ್ಯೆ ನೂರರ ಮೇಲೆ ಇರ್ತಕ್ಕಂಥದ್ದು ಇವತ್ತು ಕಡಿಮೆ ಆಗೈತೆ ಅಂದ್ರೆ ಒಂದು ಲೆಕ್ಕ ಕೆಡಿಸಿದೀವಿ ಅಂತಾನೆ ಲೆಕ್ಕಲ್ಲ.
ಹಾಂ, ಹೌದು ಹೌದೌದು. ಕಲಾವಿದರಲ್ಲಿ ಎಲ್ಲರೂ ನನ್ನ ನನ್ನನ್ನು ಹಿಡದೆ ಹೇಳ್ತೀನಿ ನಾನು, ನನ್ನನ್ನು ಹಿಡದೆ ಕಲಾವಿದರಲ್ಲಿ ಶ್ರದ್ಧೆ ಎಲ್ಲಿ ಕಮ್ಮಿ, ಶ್ರದ್ಧೆ ಎಲ್ಲಿ ಕಮ್ಮಿ ಆಗುತ್ತೆ ಅಲ್ಲಿ ರಂಗಭೂಮಿ ಕಡಿಮೆ ಆಗ್ತಾ ಹೋಗುತ್ತೆ.
ಹಾಂ ಹಾಂ ಹಾಂ
ಈಗ ಎಲ್ಲ ಕಂಪ್ನಿಗಳಲ್ಲಿಯೂ ಎಷ್ಟು ವರ್ಕ್, ಈಗ ನಮ್ಮ ಕಂಪ್ನಿಯಲ್ಲಿ ಹಾರ್ಡ್ ವರ್ಕ್ ಮಾಡೋರು ಎಷ್ಟು ಜನ ಇದ್ದಾರೆ ಗೊತ್ತಾ? ಆರ್ಟಿಸ್ಟ್ಗಳು ಸಮೇತ. ಪಾಪು ಕಂಪ್ನಿಯಲ್ಲಿ ಎಲ್ಲ ಕಲಾವಿದರು.
ಹಾಂ
ಅವನು ಅವನೊಬ್ಬ ಓನರ್ ಅಂತ ಹೇಳಿ ಎಲ್ಲೂ ತೋರಿಸ್ಕೊಳ್ಳೋದಿಲ್ಲ.
ಹಾಂ
ಅವನೇ ಮುಂದೆ ನಿಂತು ಕ್ಯಾಂಪ್ ಕ್ಲೋಸ್ ಮಾಡಿಸಿ, ಸೌಂಡ್ ಸಿಸ್ಟಮ್ ಅವನೇ ಜೋಡಿಸಿ ಆನ್ ಮಾಡಿ ಪರ್ಫೆಕ್ಟ್ ಆದಮೇಲೆ ಆಪ್ರೇಟರ್ನ ಕುಂದ್ರಿಸ್ತಾನೆ, ಪರ್ಫೆಕ್ಟ್ ಆಗೈತೆ ಇದರಲ್ಲಷ್ಟೇ ಕಂಟ್ರೋಲ್ ಮಾಡ್ಕೊ ಅಂತ. ಯಾಕಂದ್ರೆ ಅವ ಅದ್ರ ಬಗ್ಗೆ ಎಲ್ಲ ಕಲ್ತಿದ್ದಾನೆ.
ಕಲ್ತಿದ್ದು.
ಕುಮಾರ ಹಾಗೆ ಒಂದು ಥಿಯೇಟ್ರ್ ಹಾಕೋದ್ರಿಂದ ಹಿಡಿದು ಅವನಿಗೆ ಇಡೀ ನಾಟಕ ಕಂಪ್ನಿಯ ಅಡಿಯಿಂದ ಮುಡಿವರೆಗೆ ಗೊತ್ತು ಅವನಿಗೆ.
ಹಾಂ
ಇಷ್ಟು ಥಿಯೇಟ್ರು, ಇಷ್ಟು ಕುರ್ಚಿ ಕುಂದ್ರುತ್ತೆ, ಇಷ್ಟೇ ತಗಡು ಹೋಗುತ್ತೆ, ಇಷ್ಟೇ ಗಳ ಹೋಗುತ್ತೆ, ಇಷ್ಟೇ ಇದಾಗುತ್ತೆ, ರಂಗಪಾಟಿಗೆ ಇಷ್ಟೇ ಜಾಗ ಬೇಕು, ರೂಮ್ಗಳಿಗೆ ಇಷ್ಟೇ ಜಾಗ ಬೇಕು. ಹಾಗಾಗಿ ಅವ್ನು ಪಟ್ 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 ಅಂತ ಹೇಳ್ತಾನೆ, ಇಷ್ಟರಲ್ಲಿ ಥಿಯೇಟ್ರು, ಇಷ್ಟರಲ್ಲಿ ಇದು, ಇಷ್ಟರಲ್ಲಿ ಇದು.
ಹ್ಞೂ
ಆಲ್ಮೋಸ್ಟ್ ಕೆಲವೊಬ್ಬರು ಜೇವರಿಗೆ ರಾಜಣ್ಣನವರ ಕೈ ಕೆಳಗೆ ಬೆಳೆದವರು ನಾವೆಲ್ಲ.
ಹಾಂ
ಪಾಪು ಕಲ್ಲೂರಾಗಿರ್ಬೋದು, ನಾನಾಗಿರ್ಬೋದು. ಅಲ್ಲಿ ಅವರದ್ದೊಂದು ಥೀಮೇ ಬೇರೆ, ಅವ್ರದ್ದು ಮೈಂಡೇ ಬೇರೆ ಇತ್ತು.
ಹಾಂ
ಅವ್ರದ್ದು ಪೂರ್ತಿ ಚೊಕ್ಕ ಫಿನಿಶಿಂಗ್ ಆದಮೇಲೆ ನಾಟಕ.
ಹ್ಞೂ
ಅವಸರಕ್ಕೆ ಅಲ್ಲಿ ಇಲ್ಲಿ ನಾಲ್ಕು ಇದು ಕಟ್ಕೊಂಡು ನಾಟಕ ಅಲ್ಲ, ಪೂರ್ತಿ ಪಾಪು ಕಲ್ಲೂರು ಅದನ್ನೇ ಫಾಲೋ ಮಾಡೋದು. ಈಗ ನಮ್ಮ ಪಂಚಾಕ್ಷರಿ ಹೂಗಾರ್ ಅವನು ಅದನ್ನೇ ಫುಲ್ ಫಿನಿಶಿಂಗ್. ಒಂದಿನ ಲೇಟ್ ಆಗ್ಬೋದು, ಅದಕ್ಕೆ ಬಿಫೋರೇ ನಾವು ಹತ್ತು ದಿನ ಕ್ಯಾಂಪ್ ಕ್ಲೋಸ್ ಅಂದರೆ ಹನ್ನೆರಡು ದಿನಕ್ಕೆ ಡೇಟ್ ಹಾಕಿರ್ತೀವಿ ನಾಟಕದ್ದು.
ಈಗ ಈ ಊರಿಗೆ ನಾಟಕ ಹಾಕಿರಿ, ಸ್ವಲ್ಪ ಹೆಚ್ಚು ಕಮ್ಮಿ ನಾಲ್ಕು ಲಕ್ಷ ರೂಪಾಯಿ ಮೊದಲು ಸುಮ್ಮ ಬಂದು ನಿಲ್ಲೋಕೆ ನಾಲ್ಕು ಲಕ್ಷ ರೂಪಾಯಿ ಬ ಖರ್ಚು.
ಹಾಂ, ಹೌದು ಹೌದು. ಹ್ಞೂ
ಎಷ್ಟು ದಿವಸ ನಡೆಸಿದ್ರೆ ಅದು ದುಡ್ಡು ಬರುತ್ತೆ ನಿಮಗೆ?
ಸರಿ, ಎಷ್ಟು ದಿನ ಹೇಳಿಲ್ಲ, ಹತ್ತು ದಿನದಲ್ಲೂ ಬರ್ಬೋದು ಆ ದುಡ್ಡು.
ಹಾಂ
ಡೈಲಿ ಎಂಬತ್ತು ಸಾವಿರ ರೂಪಾಯಿ ಕಲೆಕ್ಷನ್ ಆದರೆ ಹತ್ತು ದಿನಕ್ಕೆ ಎಂಟು ಲಕ್ಷ ರೂಪಾಯಿ ಕಲೆಕ್ಷನ್ ಇತ್ತು.
ಹಾಂ
ನಾಲ್ಕು ಲಕ್ಷ ರೂಪಾಯಿ ಹಾಕಿದ ಬಂಡವಾಳ ತೆಗಿಬೋದು, ನಾಲ್ಕು ಲಕ್ಷ ರೂಪಾಯಿ ಪೇಮೆಂಟ್, ಕಲಾವಿದರ ಪೇಮೆಂಟು, ಉಳ್ಕಿದ ಖರ್ಚು ತೆಗಿಬೋದು.
ಹಾಂ
ಡೈಲಿ ಎಂಬತ್ತು ಸಾವಿರ ಕಲೆಕ್ಷನ್ ಆದರೆ ಹಂಗಿರುತ್ತೆ ಅದು, ಕಲೆಕ್ಷನ್ ಮೇಲೆ ಡಿಪೆಂಡ್ ಆಗುತ್ತೆ.
ಯಾವ ಥರ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಈಗ ಡೈಲಿ ನಲ್ವತ್ತು ಸಾವಿರ ಕಲೆಕ್ಷನ್ ಆದರೆ ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಪೇಮೆಂಟಿಗೆ ಹೋಗುತ್ತೆ, ಇನ್ನು ಹದಿನೈದು ಸಾವಿರ ರೂಪಾಯಿ ಹಾಕಿದ ಬಂಡವಾಳ ಹೋಗುತ್ತೆ.
ಹಾಂ
ಅದ್ರ ಮಧ್ಯದಲ್ಲಿ ಮತ್ತೆ ಅದು ಇರೋದೇ, ಬಲ್ಬ್ ಹೋಯಿತು, ಅದು ಹೋಯಿತು, ಗಾಡಿ ಕೆಡ್ತು, ಅನೌನ್ಸ್ಮೆಂಟಿಗೆ ಇದ್ದು ಅದಾಯಿತು ಇದಾಯಿತು, ಸ ಖರ್ಚುಗಳು ಬರ್ತಾನೆ ಇರುತ್ತೆ. ಅದು ಇದು ಫಿನಿಶಿಂಗ್ ಹೇಳಿ ಇರೋದಿಲ್ಲ ಇದಕ್ಕೆ ಇಂತಿಷ್ಟೇ.
ಹಾಂ ಒಂದು ದಿನಕ್ಕೆ ನಿಮ್ಮ ಒಂದು ಲೆಕ್ಕಾಚಾರದ ಪ್ರಕಾರ, ಯಾಕಂದ್ರೆ ಕಲಾವಿದರಾಗಿದ್ದಂಥವರು ಓನರ್ ಆಗಿದ್ದೀರಿ, ಮ್ಯಾನೇಜ್ಮೆಂಟು ಮಾಡಿದ್ದೀರಿ, ಮಾಡ್ತಾ ಇದ್ದೀರಿ ಕೂಡ.
ಹ್ಞೂ ಹ್ಞೂ
ವರ್ಕರ್ಸ್ ಪೇಮೆಂಟು ಇವತ್ತು ಏನು ಒಂದು ರೂಪಾಯಿ ಏನು ನಾವು ಒಂದಿನ ರಜೆ ಮಾಡಿದ್ದೀವಿ ಅಂದ್ರೆ ಕೈಯಿಂದ ದುಡ್ಡು ಹಾಕಲೇಬೇಕು, ಪೇಮೆಂಟ್ ಕೊಡಬೇಕು, ಊಟ ತಿಂಡಿ ವ್ಯವಸ್ಥೆ ಮಾಡಬೇಕು.
ಹಾಂ ಹೌದು, ಕೊಡಬೇಕು ಕೊಡಬೇಕು ಕೊಡಬೇಕು. ಕಲಾವಿದರಿಗೆ ರಜೆ ಇದ್ದ ದಿನ ಪೇಮೆಂಟ್ ಇರುತ್ತೆ ಸರ್, ಬಟ್ ವರ್ಕರ್ಸಿಗೆ ಅವರಿಗೆಲ್ಲ ನಾವು ಕೊಡಲೇಬೇಕು. ಯಾಕಂದ್ರೆ ಅವರೆಲ್ಲ ಟ್ವೆಂಟಿ ಫೋರ್ ಅವರ್ಸ್ ನಮ್ಮ ಜೊತೆಲೇ ಇದ್ದು ದುಡಿತಾರೆ.
ಹಾಂ, ಅಲ್ಲ, ಒಂದು ದಿವಸ ನಾಟಕ ಚಾಲೂ ಮಾಡಿದ್ರೆ ಎಷ್ಟು ಖರ್ಚಾಗುತ್ತೆ?
ಒಂದು ದಿನ ನಾಟಕ ಚಾಲೂ ಮಾಡಿದರೆ ಸರ್ ನಮಗೆ ಮಿನಿಮಮ್ ಸಂಬಳನೇ ಇಪ್ಪತ್ತ್ಮೂರು ಸಾವಿರ ಚಿಲ್ಲರೆ ಹೋಗುತ್ತೆ.
ಹೋ,
ಇನ್ನು ಬೋರ್ಡಿಂಗು, ಕರೆಂಟ್ ಬಿಲ್ ಎಲ್ಲ ಸೇರಿ ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚಿದೆ ಸರ್. ಈಗ ಪ್ರೆಸೆಂಟ್ ಇಪ್ಪತ್ತೈದು ಸಾವಿರ ರೂಪಾಯಿ ಒಂದು ದಿನಕ್ಕೆ ಬೇಕೇ ಬೇಕು.
ಇಪ್ಪತ್ತೈದು ಸಾವಿರ. ಹಾಂ,
ಇದು ಏನು ಉಳಿದೆ ಕೊಟ್ಬಿಡೋದು. ಇಪ್ಪತ್ತೈದು ಸಾವಿರ ಆದರೆ ಎಲ್ಲ ಅಲ್ಲಿಂದ ಅಲ್ಲಿಗೆ ಚೊಕ್ಕ ಆಗುತ್ತೆ, ಇಪ್ಪತ್ತೈದು ಇಪ್ಪತ್ತಾರು ಸಾವಿರ ರೂಪಾಯಿ.
ಇಂತಹ ಸಂದರ್ಭಗಳಿಗೆ ಕಲೆಕ್ಷನ್ ಕಡಿಮೆ ಆಯ್ತು, ಖರ್ಚೆಲ್ಲ ಮೇಂಟೈನ್ ಮಾಡ್ಬೇಕಂದ್ರೆ ಏನು ಮಾಡಬೇಕು?
ನೋಡ್ತೀವಿ ಸರ್, ಪ್ರಯತ್ನ ಪಡ್ತೀವಿ, ಪ್ರಚಾರ ಜಾಸ್ತಿ ಮಾಡ್ತೀವಿ. ಇಲ್ಲೇನಾದ್ರು ಸೀರಿಯಲ್ ಆರ್ಟಿಸ್ಟು ಗೆಸ್ಟ್ಗಳ ಅಭಿರುಚಿ ಇದ್ದರೆ ಅವ್ರನ್ನ ಹಾಕ್ಕೊಂಡು ನೋಡ್ತೀವಿ. ಅವ್ರಿಗೆ ಹಾಕೊಂಡು ಆಗಲಿಲ್ಲ ಅಂದರೆ ಪಟ್ಟಂತ ಮುಂದಿನ ಕ್ಯಾಂಪ್ ಹುಡುಕ್ತೀವಿ, ಕ್ಯಾಂಪ್ ಕ್ಲೋಸ್ ಮಾಡ್ತೀವಿ ಅಷ್ಟೇ, ಬೇರೆ ದಾರಿ ಇಲ್ಲ.
ಒಂದು ಊರಲ್ಲಿ ಮಿನಿಮಮ್ ಎಷ್ಟು ದಿನ ಇದ್ರೆ ಅನುಕೂಲ? ಯಾಕಂದ್ರೆ ಕಿತ್ತಬೇಕಂದ್ರೆ ನಾಲ್ಕು ಸಲ ಇಟ್ಟೆ ಕಿತ್ತಬೇಕಲ್ಲ.
ಹೌದು ಸರ್, ಹೌದು ಸರ್. ಈಗ ಜಾತ್ರೆಗಳಲ್ಲೆಲ್ಲ ಹದಿನೈದು ದಿನ ಇಪ್ಪತ್ತು ದಿನ. ಈಗ ಬನಶಂಕರಿ ಜಾತ್ರೆ ಒಂದು ತಿಂಗಳದ್ದು ಮಿನಿಮಮ್ ನಡೀತದೆ, ಮೈಲಾರ ಮಿನಿಮಮ್ ಹದಿನೈದು ದಿನ.
ಹಾಂ ಹಾಂ
ಕೊಟ್ಟೂರು ಹೆಂಗೆ ಅಂದರೆ ಕೊಪ್ಪಳನೂ ಹಂಗೆ, ಹುಣ್ಣಿಮೆಯಿಂದ ಅಮಾವಾಸ್ಯೆ ತನಕ ಅದು.
ಹಾಂ
ಆಮೇಲೆ ಹಿಡಿದ್ರೆ ಹಿಡಿತದೆ, ಇಲ್ದಿರಿ ಇಲ್ಲ, ಕ್ಯಾಂಪ್ ಕ್ಲೋಸ್ ಮಾಡ್ಕೊತಾರೆ. ಕೊಟ್ಟೂರು ಹಾಗೆ, ಕೊಟ್ಟೂರು ಸ್ಟಾರ್ಟ್ ಮಾಡಿದರೆ ಒಂದೂವರೆ ಎರಡು ತಿಂಗಳಾದರೂ ಇರ್ತಾರೆ. ಮೂರು ಮೂರು ಕಂಪ್ನಿಗಳು, ಮೂರು ಕಂಪ್ನಿ ಒಂದು ತಿಂಗಳಂತೂ ಇದ್ದೇ ಇರುತ್ತೆ ಏಕಕಾಲಕ್ಕೆ.
ಹಾಂ ಹಾಂ ಹಾಂ
ಆಮೇಲೆ ಯಾವ್ದಾದ್ರು ಒಂದು ಕಂಪ್ನಿ ಮಳೆ ಜೂನ್ ಬರೋ ತನಕ, ಮಳೆ ಬರೋ ತನಕ ನಡೀತದೆ. ಮಳೆ ಬಂದಾಗ ಕಿತ್ಕೊಂಡು ಮುಂದಿನ ಊರಿಗೆ ಹೋಗ್ತಾರೆ. ಈಗ ಈ ಊರು ಹಾಗೆ, ಈ ಊರು ಐದು ವರ್ಷದ ಒಂದು ಜಾತ್ರೆ, ನಾಟಕ ಕಂಪ್ನಿ ಅಭಿರುಚಿ ಬಹಳ ಇದೆ ಇಲ್ಲಿ.
ಹಾಂ
ಇಲ್ಲಿ ನಾವು minimum up to April May ತನಕ ನಡೆಸ್ಬೇಕಲ್ಲ ಐಡಿಯಾ ಇಟ್ಟಿದ್ದೀವಿ. ಎರಡು ತಿಂಗಳು ನಡೆದ್ರೆ ನಮಗೆ ರೆಗ್ಯುಲರ್ ಇಪ್ಪತ್ತೈದು ಮೂವತ್ತು ಸಾವಿರ ಕಲೆಕ್ಷನ್ ಆಗಿ ಎರಡು ತಿಂಗಳು ನಡೆದ್ರೆ ವರ್ಕೌಟು ವರ್ಕೌಟ್.
ವರ್ಕೌಟ್ ಓಕೆ, ಭಾಗ ಮೂರು ಮುಕ್ತಾಯ ಮಾಡ್ತಾ ಇದ್ದೇನೆ, ನಾಲ್ಕನೇ ಭಾಗಕ್ಕೆ ಮುನ್ನುಗ್ತೀವಿ.